ಮಾರ್ಚ್ ಹದಿನಾರರಂದು ಹುಬ್ಬಳ್ಳಿಯಲ್ಲಿ ಜಗ್ಗಲಿಗೆ ಮಜಲು ಶಾಸಕ ಮಹೇಶ ಟೆಂಗಿನಕಾಯಿ. ಭಾರತೀಯ ಸಂಪ್ರದಾಯ ಮತ್ತು ಧಾರ್ಮಿಕ ಹಬ್ಬಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಹೋಳಿ ಹಬ್ಬದ ಅಂಗವಾಗಿ ಹುಬ್ಬಳ್ಳಿ ಜಗ್ಗಲಗಿ ಹಬ್ಬವನ್ನು ಮಾರ್ಚ್ ಹದಿನಾರರಂದು ರವಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಇಲ್ಲಿನ ಮೂರು ಸಾವಿರ ಮಠದ ಮೈದಾನದಿಂದ ಆಯೋಜಿಸಲಾಗಿದೆ ಎಂದು ಶಾಸಕ ಮಹೇಶ ಟೆಂಗಿನಕಾಯಿ ಹೇಳಿದರು. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಹದಿಮೂರು ವರ್ಷಗಳಿಂದ ಜಗ್ಗಲಗಿ ಹಬ್ಬ ಆಚರಣೆ ಮಾಡುತ್ತಾ ಬರಲಾಗಿದೆ. ಅದರಂತೆ ಈ ಬಾರಿಯೂ ಚರ್ಮವಾದ್ಯ ಜಗ್ಗಲಗಿಗಳಿಗೆ ಪ್ರಾಮುಖ್ಯತೆ ನೀಡುವ ಉದ್ದೇಶದಿಂದ ಈ ಹಬ್ಬ ಆಚರಣೆ ಮಾಡಲಾಗಿದೆ ಎಂದರು. ಅಂದಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮೂರು ಸಾವಿರ ಮಠದ ಜಗದ್ಗುರು ಡಾಕ್ಟರ್ ಗುರುಸಿದ್ಧ ರಾಜ ಯೋಗೀಂದ್ರ ಮಹಾಸ್ವಾಮಿಗಳು ವಹಿಸಲಿದ್ದು, ನಾಡಿನ ವಿವಿಧ ಮಠಾಧೀಶರು, ಗಣ್ಯಮಾನ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಪ್ರಸಕ್ತ ವರ್ಷದ ಹುಬ್ಬಳ್ಳಿ ಜಗ್ಗಲಗಿ ಹಬ್ಬದ ಭವ್ಯ ಮೆರವಣಿಗೆಯು ನೂರಾರು ಜಗ್ಗಲಗಿ ಮತ್ತು ವಿವಿಧ ಚರ್ಮವಾದ್ಯಗಳ ಇಂಪಾದ ನಾದಗಳೊಂದಿಗೆ ಜನಪದ ಕಲಾವಿದರ ಸಾರಥ್ಯದಲ್ಲಿ ಮೂರು ಸಾವಿರ ಮಠದ ಮೈದಾನದಿಂದ ಆರಂಭಗೊಂಡು ಎಸ್ಟಿ ಭಂಡಾರಿ ರಸ್ತೆ, ಶ್ರೀ ತುಳಜಾ ಭವಾನಿ ವೃತ್ತ, ನ್ಯೂ ಮ್ಯಾದರ ಓಣಿ, ಶಿವಾಜಿ ಚೌಕ್, ಬ್ರೆಡ್ ವೇ, ದುರ್ಗದ ಬಯಲು ವೃತ್ತ, ರಾಧಾಕೃಷ್ಣ ಗಲ್ಲಿ, ಬಾರದಾನ ಸಾಲ, ಜವಳಿ ಸಾಲ, ಬೆಳಂಗಾವ್ ಗಲ್ಲಿ, ಪೆಂಡಾರ್ ಗಲ್ಲಿ, ಶ್ರೀ ತುಳಜಾ ಭವಾನಿ ವೃತ್ತ, ದಾಜಿಬಾನಪೇಟ ಮಾರ್ಗವಾಗಿ ಮೂರು ಸಾವಿರ ಮಠದ ಆವರಣವನ್ನು ತಲುಪಿ ಮುಕ್ತಾಯವಾಗಿದೆ ಎಂದು ತಿಳಿಸಿದರು. ಹುಬ್ಬಳ್ಳಿ ಜಗ್ಗಲಗಿ ಹಬ್ಬದಲ್ಲಿ ಸುಳ್ಳ, ಬ್ಯಾಹಟ್ಟಿ, ಜಬ್ಬಿ, ಸೂರಶೆಟ್ಟಿಕೊಪ್ಪ, ಧಾರವಾಡ, ಹರಳಿಕಟ್ಟಿ, ಅಮರಗೋಳ, ತಾರಿಹಾಳ, ಶಿವಳ್ಳಿ, ಗುಂಡೇನಟ್ಟಿ, ಮಾರೇವಾಡ, ಬೊಮ್ಮಸಮುದ್ರ, ಅಮಿನಭಾವಿ, ಸೋಮನಕೊಪ್ಪ, ಗಂಗಾವತಿ, ಕಣವಿಹೊನ್ನಾಪುರ, ಹಂಚಿನಾಳ ಗ್ರಾಮಗಳಿಂದ ನೂರಾರು ಜನಪದ ಕಲಾವಿದರ ತಂಡಗಳೊಂದಿಗೆ ಪಾಲ್ಗೊಳ್ಳಲಿದ್ದಾರೆ. ಇದರ ಜೊತೆಗೆ ಮಹಿಳೆಯರು ಡೊಳ್ಳು ಕುಣಿತದ ತಂಡಗಳು ಭಾಗವಹಿಸಲಿವೆ ಎಂದು ತಿಳಿಸಿದರು. ಹೋಳಿ ಹುಣ್ಣಿಮೆ ಆಚರಣೆಯ ಮಹತ್ವ ಸಾರುವ ಹಾನಗಲ್ ಕುಮಾರೇಶ್ವರ ಯುವಕ ಮಂಡಳದ ಸದಸ್ಯರು ಬೇಡರ ವೇಷದಲ್ಲಿ ಹುಬ್ಬಳ್ಳಿಯ ಸ್ವರ್ಣ ಮಯೂರಿ ತಂಡದ ಸದಸ್ಯರು ಕಾಮಣ್ಣ ಹಾಗೂ ರತಿದೇವಿ ಕಲಾಕೃತಿ ಪ್ರದರ್ಶನ ಮಾಡಲಿದ್ದಾರೆ. ಇದರ ಜೊತೆಗೆ ಚಿಕ್ಕ ಮಕ್ಕಳಿಗಾಗಿ ಗೊರಿಲ್ಲಾ ಮತ್ತು ಕರಡಿ ಗೊಂಬೆಗಳ ಮೆರವಣಿಗೆ, ಈ ವರ್ಷ ವಿಶೇಷವಾಗಿ ಬೃಹತ್ ಗಾತ್ರದ ನಂದಿಯ ಮೇಲೆ ಕುಳಿತ ಭೋಲೆನಾಥ ಸವಾರಿಯ ನಾಗಸಾಧುಗಳ ವೇಷಧಾರಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ರಾಮಣ್ಣ ಬಡಿಗೇರ್, ವಿಜಯಕುಮಾರ್ ಶೆಟ್ಟರ್, ಸತೀಶ ಶೇಜವಾಡಕರ್, ದತ್ತಮೂರ್ತಿ ಕುಲಕರ್ಣಿ, ಮಂಜುನಾಥ ಕಟಾಕರ್, ರವಿ ನಾಯಕ್ ಸೇರಿದಂತೆ ಮುಂತಾದವರು ಇದ್ದರು.
ಇಬ್ಬರು ಸಚಿವರ ಹೆಸರು ಕೇಳಿ ಬರ್ತಾ ಇದೆ.
ಮಂತ್ರಿಗಳು, ಮುಖ್ಯಮಂತ್ರಿಗಳು ಒಂದೊಂದು ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ ಸರ್.
ನೋಡಿ, ರನ್ಯಾರಾವ್ ಪ್ರಕರಣ ಭಾಳ ಗಂಭೀರವಾಗಿರ್ತಕ್ಕಂಥ ಪ್ರಕರಣ ಇವತ್ತು ರಾಜ್ಯದಲ್ಲಿ ನಡೆದಿದೆ. ಈಗಾಗಲೇ ಮೂರು ತನಿಖಾ ತಂಡಗಳು, ಸಿ ಬಿ ಐಯಿಂದ ಹಿಡ್ಕೊಂಡು ಇ ಡಿಯಿಂದ ಹಿಡ್ಕೊಂಡು ಕರ್ನಾಟಕದ ಸರ್ಕಾರನೂ ಕೂಡ ಸಿ ಐ ಡಿ ಕೊಟ್ಟು ಮತ್ತು ಎರಡು ದಿವಸದಲ್ಲಿ ಹೊಳೆ ತಗೊಂಡ್ರು. ಯಾಕನ್ನುವಂಥದ್ದು ಗೊತ್ತಿಲ್ಲ, ಯಾಕಂದರೆ ಹೆಸರು ಯಾರು ಬರ್ತಾವ ಅನ್ನುವಂಥ ಭಾವನೆ ಇತ್ತೋ ಏನಿತ್ತೋ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಹಿಂದೆ ತಗೊಂಡಿದ್ದಾರೆ. ಆದರೆ ಇದೊಂದು ಭಾಳ ಗಂಭೀರವಾಗಿರ್ತಕ್ಕಂಥ ಪ್ರಕರಣ, ಇಡೀ ದೇಶದ ಮೇಲೆ ಪರಿಣಾಮ ಬೀರ್ತಕ್ಕಂಥ ಪ್ರಕರಣ ಐತಿ. ತನಿಖೆ ಪ್ರಾರಂಭ ಆಗಿದೆ, ತನಿಖೆ ಹಂತದಲ್ಲಿ ಐತಿ. ತನಿಖೆ ಸಂಪೂರ್ಣ ಆದಮೇಲೆ ಇದರ ಇನ್ವಾಲ್ವ್ಮೆಂಟ್ ಯಾರ್ಯಾರು ಇದಾರ ಆ ಎಲ್ಲ ಮಾಹಿತಿಗಳು ಡೆಫಿನೆಟ್ಲಿ ಹೊರಗೆ ಬರ್ತಾವ ಅನ್ನೋಂಥ ವಿಶ್ವಾಸ ಐತಿ. ಒಂದು ಸ್ವಲ್ಪ ಕಾದು ನೋಡೋಣ. ಇಮಿಡಿಯೇಟಾಗಿ ಯಾರ್ದೋ ಮ್ಯಾಗ ಒಂದು ಗುರುತರವಾಗಿರ್ತಕ್ಕಂಥ ಎಲಿಗೇಷನ್ ಮಾಡಲಾರ್ದನ ಅದು ತನಿಖೆ ಬಂದ ಮೇಲೆ, ತನಿಖೆ ವರದಿ ಬಂದ ಮೇಲೆ ಅದ್ರ ಬಗ್ಗೆ ರಿಯಾಕ್ಟ್ ಕೊಡೋಂಥ ಕೆಲಸವನ್ನು ಮಾಡ್ತೀವಿ.
ಕೇಂದ್ರ ಸಚಿವರು ಒಬ್ಬರು ಇನ್ವಾಲ್ವ್
ಬಟ್ ಒಂದು ಊಹಾಪೋಹ ಮಾತ್ರ ಇಡೀ ಎಲೆಕ್ಟ್ರಾನಿಕ್ ಮೀಡಿಯಾ ಇರಲಿ, ಪ್ರಿಂಟ್ ಮೀಡಿಯಾದಲ್ಲಿ ಕೂಡ ಹರಿದಾಡ್ತಕ್ಕಂಥ ಸಂಗತಿ, ಎರಡು ಸಚಿವರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರಾ ಅಂತಕ್ಕಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಕವಾಗಿ ಪ್ರಚಾರ ಆಗ್ತಾ ಇದೆ.
ಅಲ್ಲ, ಸೆಂಟ್ರಲ್ ಮಿನಿಸ್ಟರ್ ಒಬ್ಬರು ಇದಾರೆ.
ಅಲ್ಲ ನೋಡ್ರಿ, ನಾವು ಒಂದು ಭಾಳ ಸ್ಪಷ್ಟ ಹೇಳ್ತೀನಿ, ಯಾರು ಬೇಕಾದವ್ರು ಇರಲಿ, ಸೆಂಟ್ರಲ್ ಇರಲಿ ಸ್ಟೇಟ್ ಇರಲಿ, ಯಾರು ತಪ್ಪು ಮಾಡಿದ್ರು ಅದು ತಪ್ಪು, ಅದ್ರ ಬಗ್ಗೆ ಯಾ ಸೆಕೆಂಡ್ ಒಪಿನಿಯನ್ ನಮ್ಮದಿಲ್ಲ. ಇದು ಭಾಳ ಸ್ಪಷ್ಟ ಆಗುತ್ತೆ.
ಹದಿನೈದು ವರ್ಷಗಳಿಂದ ಜಗ್ಗಲಿಗೆ ಹಬ್ಬ ಅಂದರೆ ಹೋಳಿ ಹಬ್ಬವನ್ನು ಒಂದು ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡ್ತಾ ಬಂದಿದೆ. ಇದು ಭಾಳಷ್ಟು ಜಾಗೃತಿಯನ್ನು ಉಂಟು ಮಾಡಿದೆ. ಅಂದರೆ ಸಂಘಟನೆ, ಭಾವೈಕ್ಯತೆ ಎಲ್ಲ ಒಂದು ಸಂದೇಶವನ್ನು ಈ ಒಂದು ಜಗ್ಗಲಿಗೆ ಹಬ್ಬ ಹದಿನೈದು ವರ್ಷಗಳಿಂದ ಕೊಡ್ತಾ ಇರ್ತಕ್ಕಂಥದ್ದು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಿದೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನ್ನಿಸ್ತದೆ. ಅದು ಮೂರು ಸಾವಿರ ಮಠದ ಸ್ಕೂಲ್ ಗ್ರೌಂಡ್ದಿಂದ ಪ್ರತಿ ವರ್ಷ ಶುರುವಾಗ್ತದೆ. ಇದು ಒಂದು ಧಾರ್ಮಿಕ ಒಂದು ಸ್ಥಳದಿಂದ ಪ್ರಾರಂಭವಾದಂಥ ಇದು ಎಲ್ಲ ಧರ್ಮಗಳ ಭಾವೈಕ್ಯತೆಯ ಒಂದು ಸಂದೇಶವನ್ನು ಕೂಡ ಇದು ಸಾರ್ತದೆ. ಅಷ್ಟೇ ಅಲ್ಲ, ನಮ್ಮ ಪ್ರಾಚೀನ ಈ ಹೋಳಿ ಹಬ್ಬದ ಒಂದು ವೈಶಿಷ್ಟ್ಯವನ್ನು ಕೂಡ ಈ ಹಬ್ಬಕ್ಕೆ ತಂದುಕೊಟ್ಟಂಥ, ಅಂದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ತಂದುಕೊಟ್ಟಂಥ ನಮ್ಮ ಶಾಸಕರಾದಂತಹ ಮಹೇಶ್ ತೆಂಗಿನಕಾಯಿಯವರು ಶಾಸಕರಾಗೋದಕ್ಕಿಂತ ಮೊದಲು ಶುರು ಮಾಡಿದರು, ಶಾಸಕರಾದ ಮೇಲೆ ಬಿಡ್ತಾರೆ ಅಂತ ಮಾಡಿದ್ದು. ಆದರೆ ಶಾಸಕರಾದ ಮೇಲೂ ಕೂಡ ಇದನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಮುಂದುವರ್ಸ್ಕೊಂಡು ಹೋಗಕತ್ಯಾರ.
ಎರಡನೇ.
ಇದನ್ನು ಮಾಡ್ತಿದ್ದಕ್ಕೆ ಅದ್ರ ಸಲುವಾಗಿ ಶಾಸಕರಾದ್ರಿ, ಅಥವಾ ಇದು ಈಗ ಶಾಸಕರಾದ ಮೇಲೆ ಮತ್ತು ಮುಂದೆ ಶಾಸಕರ ಆಗ ಕಾಯಮಾಗಿ ಉಳಿಬೇಕು ಅಂತಲೂ ಇದನ್ನು ಮಾಡ್ತಾ ಇರ್ಬೋದು ಅಂತ ನನಗೆ ಅನ್ನಿಸ್ತದೆ. ಭಾಳ ಸಂತೋಷ ಆಗ್ತದೆ. ಒಟ್ಟಟ್ಟು ಒಟ್ಟಾರೆ ಹೇಳಬೇಕು ಅಂತಂದರೆ ಈ ಹಬ್ಬ ನಿಜಕ್ಕೂ ಅಪೇಕ್ಷಣೀಯವಾದಂಥದ್ದು. ಇದು ನಮ್ಮ ಸಮಾಜದಲ್ಲಿ ಒಳ್ಳೆಯ ಸಂದೇಶ ಕೊಟ್ಟಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಈ ಸಾರಿನೂ ಕೂಡ ಎಲ್ಲ ಹಿರಿಯರ ಮತ್ತು ಯುವಕರ ನೇತೃತ್ವದಲ್ಲಿ ಈ ಹಬ್ಬ ಅತ್ಯಂತ ಯಶಸ್ವಿಯಾಗಿ ಆಚರಣೆ ಆಗಲಿ, ಇಡೀ ನಾಡಿನ ಗಮನವನ್ನು ಸೆಳೀಲಿ ಅಂತ ನಾವು ಹಾರೈಸ್ತೀವಿ.